ಓಕೆ, ಸೊ ಕಾಂಗ್ರೆಸ್ ನಾಯಕರಿಗೆ 9 ಕ್ಷೇತ್ರಗಳಲ್ಲಿ ಕನ್ಫರ್ಮ್ ಆಗಿ ಗೆಲ್ತೀವಿ ಅನ್ನುವ ವಿಶ್ವಾಸ ಇದೆ. 4 ಕ್ಷೇತ್ರಗಳಲ್ಲಿ ಗೆಲುವಿನ ತುದಿಯಲ್ಲಿದ್ದಾರಂತೆ ಕೈ ಅಭ್ಯರ್ಥಿಗಳು, ಬಹಳ ಸಮೀಪದಲ್ಲಿದ್ದಾರೆ ಗೆಲುವಿಗೆ ಅನ್ನೋದು. ಇನ್ನು 2 ಕ್ಷೇತ್ರಗಳಲ್ಲಿ 50-50 ಚಾನ್ಸ್ ಇದೆ ಅಂತ ಕಾಂಗ್ರೆಸ್ ನಾಯಕರು ಲೆಕ್ಕಾಚಾರ ಹಾಕ್ತಾ ಇದ್ದಾರೆ. ಗ್ಯಾರಂಟಿ ನಿರೀಕ್ಷೆಗಿಂತ ಹೆಚ್ಚು ವರ್ಕೌಟ್ ಆದ್ರೆ, ಅಂದ್ರೆ ಗ್ಯಾರಂಟಿ ನಿರೀಕ್ಷೆಗಿಂತ ಹೆಚ್ಚು ವರ್ಕೌಟ್ ಆದ್ರೆ ಜಾಕ್ ಪಾಟ್ ಅಂತ ಕಾಂಗ್ರೆಸ್ ನಾಯಕರೇ ಹೇಳ್ಕೊಳ್ತಾ ಇದ್ದಾರೆ. ಒಂದು ವೇಳೆ ಏನಾದ್ರೂ ಗ್ಯಾರಂಟಿ ಅಲೆ ಈಗ ಎದ್ದಿದ್ದಿದ್ರೆ ಕಾಂಗ್ರೆಸ್ಗೆ 16ರಿಂದ 17 ಕ್ಷೇತ್ರ ಗೆಲ್ಲುವಂತ ಸಾಧ್ಯತೆ ಇದೆ ಅಂತ ಕಾಂಗ್ರೆಸ್ ನಾಯಕರು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಉತ್ತರ ಕರ್ನಾಟಕ ಅಂದ್ರೆ ಎರಡನೇ ಹಂತದಲ್ಲಿ ನಡೆದಂತಹ ಏನು ಎಲೆಕ್ಷನ್ ಏನ್ ನಡೀತು ನಮ್ಮ ರಾಜ್ಯದಲ್ಲಿ, ಕಾಂಗ್ರೆಸ್ಗೆ ಭರ್ಜರಿಯಾಗಿ ಫಸಲು ಸಿಕ್ಕಿದೆಯಂತೆ. ಅಂದ್ರೆ ಹೆಚ್ಚು ಕ್ಷೇತ್ರಗಳು ಕಾಂಗ್ರೆಸ್ ಗೆಲ್ಲೋದಿಕ್ಕೆ ಈ ಸೆಕೆಂಡ್ ಫೇಸ್ ನಲ್ಲಿ ಅವಕಾಶ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಚಿತ್ರದುರ್ಗ, ಚಾಮರಾಜನಗರ ಸಖತ್ ಈಸಿಯಾಗಿ ಗೆಲ್ತಾರಂತೆ. ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಕೇಂದ್ರ, ಮಂಡ್ಯ ಚಾನ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಬೆಂಗಳೂರು ದಕ್ಷಿಣ, ಕೋಲಾರ, ಚಿಕ್ಕಬಳ್ಳಾಪುರವೂ ಸಹ ವರ್ಕೌಟ್ ಆಗಬಹುದಂತೆ. ಇನ್ನು ಕಲಬುರಗಿ, ಬೀದರ್, ಚಿಕ್ಕೋಡಿ, ಬಳ್ಳಾರಿ, ದಾವಣಗೆರೆ, ರಾಯಚೂರಂತೂ ಕನ್ಫರ್ಮ್ ಆಗಿ ನಾವು ಗೆದ್ದೇ ಗೆಲ್ತೀವಿ 100% ಅಂತ ಹೇಳ್ತಾ ಇದ್ದಾರೆ. ಇನ್ನು ದಕ್ಷಿಣ ಕನ್ನಡ, ಮೈಸೂರು, ಬೆಂಗಳೂರು ಉತ್ತರ, ಉಡುಪಿ, ಚಿಕ್ಕಮಗಳೂರು ಅಂದ್ರೆ ಬಿಜೆಪಿಯ ಭದ್ರಕೋಟೆ ಕ್ಷೇತ್ರಗಳು, ಇಲ್ಲೂ ಸಹ ನಾವು ಗೆಲುವನ್ನ ಸಾಧಿಸ್ತೀವಿ. ಹಾವೇರಿ, ಉತ್ತರ ಕನ್ನಡ, ಧಾರವಾಡ, ಶಿವಮೊಗ್ಗ, ವಿಜಯಪುರದಲ್ಲಿ ಗೆಲ್ಲೋದೇ ಇಲ್ಲ ಅಂತ ಅವ್ರಿಗೆ ಒಂದ್ ರೀತಿಗೆ ಅನ್ಸಿದೆ. Because ಅವ್ರಿಗೂ ಗೊತ್ತಿದೆ ಇದು ಬಿಜೆಪಿಯ ಭದ್ರಕೋಟೆಗಳು ಅಂತ. ಕೆಪಿಸಿಸಿ ಕಚೇರಿಯಲ್ಲಿ ಲೆಕ್ಕ ಹಾಕ್ತಾ ಇರೋದ್ರಿಂದ ಬಿಟಿವಿಗೆ ಮಾಹಿತಿ ಸಿಕ್ಕಿದೆ. ಸೊ ಹಾಗಾಗಿ ಕಾಂಗ್ರೆಸ್ಗೆ 16ರಿಂದ 17 ಕ್ಷೇತ್ರವನ್ನ ನಾವು ಗೆಲ್ತೀವಿ ಅನ್ನೋದು. ಸರ್, ಈಗ ಈ ಕ್ಷೇತ್ರಗಳನ್ನ ಗಮನಿಸ್ತಾ ಇದ್ರೆ ಕ್ವೈಟ್ ಕಡಿಮೆ ಆಯ್ತು ಅಂತ ಅನ್ನಿಸ್ತಾ ಇದೆಯಾ, ಅಥವಾ ಗ್ಯಾರಂಟಿಗಳು ಇಲ್ಲಿ ಕೈ ಕೊಟ್ಟಿದೆ ಅಂತ ಏನಾದ್ರು ಅನ್ನಿಸ್ತಾ ಇದೆ ಹೇಗೆ ಅಂತ?
ಅಲ್ಲ, ಈಗ ಒಂದು ನಾವು ಎರಡು ರೀತಿಲಿ ಲೆಕ್ಕಾಚಾರ ಮಾಡೋಣ. 2019ರ ಇಲೆಕ್ಷನ್ಗೆ ಕಂಪೇರ್ ಮಾಡಿದರೆ ಕಾಂಗ್ರೆಸ್ನವರು ಎಷ್ಟು ಗೈನ್ ಆದರೂ ಕೂಡ ಅವರಿಗೆ ಪ್ಲಸ್.
ಓಕೆ,
ಯಾಕೆಂದರೆ DK Suresh ಏಕೈಕ ಸಂಸದರು.
ಏಕೈಕ ಸಂಸದ ಎಸ್.
ಅದು ಬಿಟ್ಟರೆ ಪ್ರಜ್ವಲ್ ರೇವಣ್ಣ ಅವರ ಕಡೆಗಿದ್ರು ಆವಾಗ, ಈಗ ಇಲ್ಲ ಬಿಡಿ.
ಹ್ಮ್ ಹ್ಮ್
ಈಗ ಅವರು ಹೊರಗೆ ಹಾಕಿದ್ದಾರೆ, BJPಯವರು ಪೂರ್ತಿ ಸೇರಿಸ್ಕೊಂಡಿಲ್ಲ, ಅದು ಬೇರೆ ವಿಚಾರ ಮೊನ್ನೆಯಿಂದ ಈಚೆ.
ಹ್ಮ್ ಹ್ಮ್
ಬಟ್ ಆ ಲೆಕ್ಕಾಚಾರ ನೋಡಿದ್ರೆ 2 ಸೀಟು ಮಾತ್ರ ಮೈತ್ರಿಕೂಟಕ್ಕೆ. ಆಗಿನ ಮೈತ್ರಿಕೂಟ ಅಂತ ಹೇಳಿದ್ರೆ BJP ಮತ್ತು JDS ಮತ್ತು ಕಾಂಗ್ರೆಸ್ ಜೊತೆಯಾಗಿದ್ದಂಥ ಮೈತ್ರಿಕೂಟಕ್ಕೆ 2 ಸೀಟ್ ಸಿಕ್ಕಿತ್ತು.
ಹ್ಮ್
ಅಪೋಸಿಷನ್ ಅಲ್ಲಿ ಇದ್ದಂತಹ BJPಗೆ 25 ಪ್ಲಸ್ ಒಬ್ಬರು ಪಕ್ಷೇತರರು, ಆಮೇಲೆ ಅವ್ರು ಸೇರ್ಕೊಂಡು 26 ಸೀಟು.
ಹ್ಮ್
ಈಗಿನ ಲೆಕ್ಕಾಚಾರಕ್ಕೆ ಬರುದಂತ ಆದರೆ ಆ ಲೆಕ್ಕವನ್ನು ನೋಡಿದ್ರೆ ಇಲ್ಲಿ 9 ಅಲ್ಲ 10 ಅಲ್ಲ 16, 9 ಗೆದ್ರೆ ಕಾಂಗ್ರೆಸ್ಗೆ ಸೇಫ್, 16 ಗೆದ್ರೆ ಬಂಪರು, 20ರ ಮೇಲೆ ಬಂದ್ರೆ ಅದು ಲಾಟ್ರಿ.
ಹ್ಮ್ ಹ್ಮ್
ಕಾಂಗ್ರೆಸ್ನವರ ಪ್ರಕಾರ 9 ಕನ್ಫರ್ಮ್ ಅಂತೆ.
ಹ್ಮ್
ಅದರಲ್ಲಿ ಕನ್ಫರ್ಮ್ ಲಿಸ್ಟಲ್ಲಿ ಇರುವಂಥದ್ದು ಕಲಬುರಗಿ, ಬೀದರ್, ಚಿಕ್ಕೋಡಿ, ಬಳ್ಳಾರಿ, ದಾವಣಗೆರೆ, ರಾಯಚೂರು.
ಹ್ಮ್
ನಾನು ಆವಾಗಲೇ ಹೇಳ್ತಾ ಇದ್ದೆ, ಬೆಂಗಳೂರು ದಕ್ಷಿಣ, ಕೋಲಾರ ಮತ್ತು ಚಿಕ್ಕಬಳ್ಳಾಪುರದಲ್ಲಿ ವರ್ಕೌಟ್ ಮಾಡಿದ್ದಾರೆ. ಬೆಂಗಳೂರು ದಕ್ಷಿಣದಲ್ಲಂತೂ ರಾಮಲಿಂಗಾರೆಡ್ಡಿ ಅವರು ಭಾಳ ಎಫರ್ಟ್ ಹಾಕಿದ್ದಾರೆ, ಸಿಕ್ಕಾಪಟ್ಟೆ.
ಹ್ಮ್
ಕೊನೆ ಕ್ಷಣ ತನಕ ಅವರು ಬಿಟ್ಟು ಕೊಟ್ಟಿಲ್ಲ.
ಹ್ಮ್
ಆಮೇಲೆ ಒಂದು ಸೌಮ್ಯ ರೆಡ್ಡಿ ಅವರಿಗೆ ಲಾಸ್ಟ್ 100 ಓಟಿಗೆ ಸೋತಂತ ಒಂದು ಅನುಕಂಪ.
ಹ್ಮ್
ಹೀಗಾಗಿ ಕಾಂಗ್ರೆಸ್ನವರು ದಕ್ಷಿಣದಲ್ಲಿ ಗೆಲ್ತೀವಿ ನೋಡೋಣ ಅಂತ ಸ್ವಲ್ಪ ಮೀಸೆ ಅಡಿ ಸ್ಮೈಲ್ ಮಾಡ್ತಾ ಇದ್ದಾರೆ.
ಹ್ಮ್
ಗ್ರಾಮಾಂತರ ಅವ್ರದ್ದು ಬೆಟ್ಟಿದೆ ಬಿಡಿ. ಕೇಂದ್ರ ಮತ್ತೆ ಮಂಡ್ಯ ಸರ್ಪ್ರೈಸಿಂಗ್ಲಿ BJP ಅವರು ಡೌಟಲ್ಲಿ ಇಟ್ಟಿದ್ರು.
ಹೌದು.
ಅಂದ್ರೆ ಅದರ ಅರ್ಥ ನಮಗೆ ಎರಡು ಲಿಸ್ಟ್ ಕಂಪೇರ್ ಮಾಡಿದ್ರೆ ಈ ಬೆಂಗಳೂರು ಕೇಂದ್ರ, ಕೋಲಾರ, ಗ್ರಾಮಾಂತರ ಎರಡು ಕೂಡ 50-50 ಇದ್ದಂಗಿದೆ.
ಹ್ಮ್ ಮತ್ತು ಹ್ಮ್ ಹ್ಮ್
ರಿಸಲ್ಟ್ ಯಾರ ಕಡೆಗೆ ಬರ್ಬೋದು?
ಓಕೆ.
ಇದು ಇಬ್ಬರ ಲೆಕ್ಕಾಚಾರ ಆಲ್ಮೋಸ್ಟ್ ತಾಳೆ ಆಗ್ತಿದೆ ನಮಗೆ.
ಹ್ಮ್ ಹ್ಮ್ ಹ್ಮ್
ಈ ಕೆಲವು ಎರಡು ಕಡೆ ಕೂಡ ಟಫ್ ಇರುವಂಥ ಕ್ಷೇತ್ರಗಳು ನೋಡಿದ್ರೆ ಅವೆಲ್ಲವೂ ಕೂಡ 50-50 ಚಾನ್ಸಸ್ ಇರುವಂಥದ್ದು.
ಹ್ಮ್ ಹ್ಮ್
ಆ ಕಡೆ ಹೋದ್ರೆ ಅವ್ರಿಗೇನು, ಈ ಕಡೆ ಬಂದರೆ ಇವ್ರಿಗೇನು.
ಹ್ಮ್
ಚಿತ್ರದುರ್ಗ, ಚಾಮರಾಜನಗರ ಇಲ್ಲಿ ಕಾಂಗ್ರೆಸ್ ಗೆಲ್ಲತ್ತೆ ಅಂತ ಇವರು ಹಾಕೊಂಡಿದ್ದಾರೆ, ಇಲ್ಲಿ BJP ಸೋಲತ್ತೆ ಅಂತ ಹಾಕೊಂಡಿದ್ದಾರೆ.
ಹ್ಮ್
ಹಂಗಾಗಿ ನಾವು ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳೋಣ ರಿಸಲ್ಟ್.
ಓಕೆ.
ಅದು ಚಿತ್ರದುರ್ಗಲ್ಲೂ ಭಾಳ ಗೋವಿಂದ ಕಾರಜೋಳ ಗೋ ಬ್ಯಾಕ್ ಚಳವಳಿ ಆಯಿತು.
ಹೌದು.
ಅವರ ಕಾರಿನ ಸೌಂಡ್ ಕೂಡ ಕೇಳಬಾರ್ದು, ಕಾರಿನ ಟೈರ್ಗಳು ಬೌಂಡ್ರಿ ದಾಟಬಾರ್ದು, ಈಗೆಲ್ಲ ಸಾಕಷ್ಟು ಜನ ಫೇಸ್ಬುಕ್ನಲ್ಲಿ ಹಾಕಿದ್ರು.
ಹ್ಮ್ ಅದು ಬಿಜೆಪಿಗೆ ಕೆಲವೊಂದು ಕಡೆ ಪೆಟ್ಟು ಕೊಟ್ಟಿದೆ ಅನ್ನೋದು.
ಹಾಗಾಗಿ ಆಂತರಿಕ ಗುದ್ದಾಟಕ್ಕೆ ಚಾಮರಾಜನಗರ ಆಂತರಿಕ ಗುದ್ದಾಟ ಇರಲಿಲ್ಲ, ಬಟ್ BJPಯ ಕ್ಯಾಂಡಿಡೇಟ್ ಸ್ವಲ್ಪ ವೀಕ್ ಆಯಿತು ಅಂತ BJP ಅವರಿಗೆ ಭಾವನೆ ಇದೆ.
ಹ್ಮ್ ಹ್ಮ್ ಹ್ಮ್
ಮಿನಿಸ್ಟ್ರು ಬೇರೆ, ಕಾಂಗ್ರೆಸ್ಸಿಂದ ಕಂಟೆಸ್ಟ್ ಮಾಡಿದಂಥವರ ಅಪ್ಪ.
ಹೌದು. ಹ್ಮ್
ಆಮೇಲೆ ಸಿದ್ದರಾಮಯ್ಯನವರಿಗೆ ಅದು ಅನಿವಾರ್ಯ.
ಎಸ್.
ಮೈಸೂರು ಮತ್ತು ಚಾಮರಾಜನಗರ ಒಂದನ್ನು ಎರಡು ಗೆಲ್ಲಬೇಕು.
ಎರಡು. ಹ್ಮ್
ಅಟ್ಲೀಸ್ಟ್ ಒಂದು ಗೆದ್ದರೆ ಅವ್ರಿಗೆ ಸೀಟ್ ಸ್ವಲ್ಪ ಭದ್ರ ಆಗತ್ತೆ, ಸಿಕ್ಕಾಪಟ್ಟೆ ಏನು ಚೇರ್ ಅಲ್ಲಾಡಲ್ಲ.
ಹ್ಮ್
ಯಾಕಂದ್ರೆ ಮೈಸೂರಿನ ಬಗ್ಗೆ ಕಾಂಗ್ರೆಸ್ನಿಗೆ ಅಷ್ಟೊಂದು ಹೋಪ್ ಇಲ್ಲ, ಅರಮನೆ ಬಗ್ಗೆ ವಿಶ್ವಾಸ ಇದೆ ಜನರಿಗೆ.
ಹ್ಮ್
ಹಾಗಾಗಿ ಈ ಲಿಸ್ಟಲ್ಲಿ ಕೂಡ ಅದು ಕಾಣಿಸ್ತಿದೆ, ಮೈಸೂರಿನವರು ಹಾಕೊಂಡಿಲ್ಲ.
ಹ್ಮ್ ಸೊ ಚಾಮರಾಜನಗರ ವಿನ್ ಆಗ್ಬೋದು ಅನ್ನೋದು.
ಆ್ಯಂಡ್ ಸರ್ಪ್ರೈಸಿಂಗ್ಲಿ ಮಂಡ್ಯದಲ್ಲಿ ಚಾನ್ಸ್ ನೋಡ್ತಾ ಇದ್ದಾರೆ ಕಾಂಗ್ರೆಸ್ನವರು.
ಓಕೆ.
ಕಳೆದ ಬಾರಿ ಅವರೆಲ್ಲರೂ ಕೂಡ ಸುಮಲತನ ಜೊತೆಗಿದ್ರು. ಈ ಬಾರಿ ಭಾರಿ ಬಲಾಢ್ಯ ಮಿನಿಸ್ಟರ್ಗಳು, ಬಲಾಢ್ಯ ಶಾಸಕರೆಲ್ಲರೂ ಕೂಡ ಮೈಸೂರಿನವರು, ಮಂಡ್ಯದವರಿದ್ರು.
ಹ್ಮ್
DK Shivakumar I am the Vokkaliga leader ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ರು. ಒಕ್ಕಲಿಗರ ಮನೆ ಬಾಗಿಲಿಗೆಲ್ಲ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ, ಇಟ್ಕಲಿ ಇಟ್ಕಲಿ ಅಂತೇಳಿ.
ಹ್ಮ್ ಹ್ಮ್
ಹಾಗಾಗಿ ಮಂಡ್ಯದಲ್ಲಿ ಚಾನ್ಸ್ ನೋಡ್ತಾ ಇದ್ದಾರೆ. Venkataramanagowda, star Chandru and BTV first announce ಮಾಡಿದ್ದು.
Star Chandru. ಎಸ್.
ಯಾರಿಗೂ ಗೊತ್ತಿರಲಿಲ್ಲ ಸ್ಟಾರ್ ಚಂದ್ರು ಅಂತ ಯಾರು ಅಂತೇಳಿ, ಯಾರಿಗೂ ಗೊತ್ತಿರಲಿಲ್ಲ.
Ticket announce ಆಗುತ್ತೆ ಅಂತ.
ನಾವು ಸ್ಟಾರ್ ಚಂದ್ರು ಅವರಿಗೆ ಕಾಂಗ್ರೆಸ್ಸಿಂದ ಟಿಕೆಟ್ ಸಿಗತ್ತೆ ಅಂದಾಗ ಖುದ್ದು ಮಾಧ್ಯಮದಲ್ಲಿ ಕೂಡ ಶಾಕಿಂಗ್ ಆಗಿದೆ. ಏನ್ರಪ್ಪ ಹಿಂಗಾಗ್ತಾ ಇದೀರಿ ನೀವು, ರಮ್ಯಾ ಬರ್ತಾರಂತೆ, ಅವ್ರು ಬರ್ತಾರಂತೆ, ಇವ್ರು ಬರ್ತಾರಂತೆ, ಎಲ್ಲ ಯಾವ ಲೆಕ್ಕಾಚಾರಗಳು BTV ಲೆಕ್ಕದ ಮುಂದೆ ನಡೆಯಲ್ಲ.
ಹೌದು. ಹ್ಮ್ ಹ್ಮ್
ಅದಕ್ಕೆ BTV political head ಕ್ವಾರ್ಟರ್ಸ್ಗಳ high command ಅಂತ.
ಎಸ್.
ಸೊ ನಾವು ಫಸ್ಟ್ ವಿದ್ ಫೋಟೋ ಸ್ಟಾರ್ ಚಂದ್ರು ಅವರನ್ನ ಪ್ರಸಾರ ಮಾಡಿದ್ವಿ, ಇವರೇ ಕ್ಯಾಂಡಿಡೇಟ್ ಅಂತ, ಅದೇ ಕನ್ಫರ್ಮ್ ಆಯಿತು.
ಹ್ಮ್
ಆ್ಯಂಡ್ ಕಾಂಗ್ರೆಸ್ ಲಿಸ್ಟ್ ಪ್ರಕಾರ ಸ್ಟಾರ್ ಚಂದ್ರು ಅವ್ರು ಗೆಲ್ತಾರಂತೆ.
ಹ್ಮ್
ಕುಮಾರಸ್ವಾಮಿ ಅವರು ಏನೇನೆಲ್ಲ ಇದು ಹಾಕಿದ್ದಾರೆ, ಪಟ್ಟುಗಳನ್ನ ಹಾಕಿದ್ದಾರೆ, ಅದಕ್ಕೆ ಸರಿಯಾದ ಸರಿಸಮಾನದ ಪಟ್ಟುಗಳನ್ನ ಇವರು ಕೂಡ ಹಾಕಿದ್ದಾರೆ.
ಹ್ಮ್ ಹ್ಮ್
ಕುಮಾರಸ್ವಾಮಿ ಬಲ ತೊಡೆ ತಟ್ಟಿದ್ರೆ ಇವರು ಎಡ ತೊಡೆ ತಟ್ಟಿದ್ದಾರೆ, ಕುಮಾರಸ್ವಾಮಿ ಅವರು ಎಡ ಭುಜ ತಟ್ಟಿದ್ರೆ ಇವರು ಬಲ ಭುಜ ತಟ್ಟಿದ್ದಾರೆ.
ಹ್ಮ್
ಹಂಗಾಗಿ ನೆಕ್ ಟು ನೆಕ್ ಫೈಟ್ ಇದೆ.
ಹ್ಮ್
ಅಂಡ್ ಮಂಡ್ಯದಲ್ಲಿ ಚಾನ್ಸ್ ಆಗತ್ತೆ, ಕ್ಲಿಯರ್ ಆಗತ್ತಾ ಇಲ್ಲೋ ಗೊತ್ತಿಲ್ಲ ಗೋಲ್ ಅಂತೇಳಿ ಅವ್ರದ್ದು ಒಂದು ಲೆಕ್ಕಾಚಾರ ಇದೆ ಕಾಂಗ್ರೆಸ್ನವ್ರದ್ದು. ಅಂಡ್ ಎರಡು ಪಟ್ಟಿ ತಾಳೆ ಹಾಕಿದ್ರೆ ನಮಗೆ ಆಲ್ಮೋಸ್ಟ್ ಎರಡು ಕೂಡ ಈಕ್ವಲ್ ಲಿಸ್ಟಲ್ಲಿದೆ.
ಓಕೆ.